ನೀವು ಷೇರು ಮಾರುಕಟ್ಟೆಗೆ ಬಿಗಿನರ್ ಆಗಿರುವಿರಾ? ಷೇರು ಮಾರುಕಟ್ಟೆಯಲ್ಲಿ ಯಾವ ಡಿಸಿಷನ್ ತೆಗೆದುಕೊಳ್ಳಬೇಕು, ಯಾವುದನ್ನು ತೆಗೆದುಕೊಳ್ಳಬಾರದು ಎಂಬುದು ತಿಳಿಯುತ್ತಿಲ್ಲವೇ? ಆಗಿದ್ದರೆ ಈ ವಿಡಿಯೋ ಆ ಪ್ರಶ್ನೆಗಳಿಗೆ ಗೈಡ್ ರೀತಿ ಸಹಾಯ ಮಾಡುತ್ತದೆ. ಏಕೆಂದರೆ ಇನ್ವೆಸ್ಟಿಂಗನ್ನು ಸರಿಯಾದ ರೀತಿಯಲ್ಲಿ ಮಾಡಿದರೆ ಪ್ರಾಫಿಟಬಲ್ ಇರುತ್ತದೆ. ಅದೇ ತಪ್ಪಾದ ರೀತಿಯಲ್ಲಿ ಮಾಡಿದರೆ ವೆಲ್ತ್ ಡಿಸ್ಟ್ರಾಯರ್ ಕೂಡ ಆಗಿದೆ. ಈ ವಿಡಿಯೋ ತಮ್ಮ ಫೈನಾನ್ಸನ್ನು ಖುದ್ದಾಗಿ ಮ್ಯಾನೇಜ್ ಮಾಡಲು ಬಯಸುವವರಿಗೆ ಟ್ರಸ್ಟೆಡ್ ಗೈಡ್ ರೀತಿ ಕೆಲಸ ಮಾಡುತ್ತದೆ. ಈ ವಿಡಿಯೋದಲ್ಲಿ finance ಮೇಲೆ ಬರುವ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಚಾಪ್ಟರ್ ವೈಸ್ ಉತ್ತರ ನೀಡಿದ್ದೇವೆ. ನಿಮಗೆ ಬೇಕಿರುವ ಚಾಪ್ಟರನ್ನು ನೀವು ಸ್ಕ್ರೋಲ್ ಮಾಡಿ ನೋಡಬಹುದು. Should I invest in direct stocks or mutual funds? ನೀವು ಇನ್ವೆಸ್ಟಿಂಗ್ನಿಂದ ಅಧಿಕ ರಿಟರ್ನ್ಸ್ ಬಯಸುತ್ತಿರುವಿರಾ? ಏಕೆಂದರೆ ಎಫ್ ಡಿಯಿಂದ ಇನ್ಫ್ಲೇಷನ್ ಬೀಟ್ ಮಾಡುವಷ್ಟು ರಿಟರ್ನ್ಸ್ ಸಿಗುತ್ತಿಲ್ಲವೇ? ಆಗಿದ್ದರೆ ನಿಮಗೆ ಮ್ಯೂಚುವಲ್ ಫಂಡ್ಸ್ ಸರಿಯಾಗಿದೆ. ಏಕೆಂದರೆ ಮ್ಯೂಚುವಲ್ ಫಂಡ್ಸನ್ನು ಐದರಿಂದ ಹತ್ತು ವರ್ಷಕ್ಕಿಂತ ಅಧಿಕ ಎಕ್ಸ್ಪೀರಿಯನ್ಸ್ ಇರುವವರು ಮ್ಯಾನೇಜ್ ಮಾಡುತ್ತಿರುತ್ತಾರೆ. ಹೀಗಾಗಿ ನೀವು ಬಿಗಿನರ್ ಆಗಿ ಇವರ ಮುಂದೆ ಕಾಂಪೀಟ್ ಮಾಡುವುದು ಸರಿಯಲ್ಲ. ಉದಾಹರಣೆಗೆ, ನೀವು ಬ್ಯಾಟ್ ಹಿಡಿದ ತಕ್ಷಣ ವಿರಾಟ್ ಕೊಹ್ಲಿ ರೀತಿ ಬ್ಯಾಟಿಂಗ್ ಮಾಡಲು ಸಾಧ್ಯವಿಲ್ಲ. ಹೀಗಾಗಿ ರಿಟರ್ನ್ಸ್ ವೈಸ್ ನೋಡಿದರೆ ಪ್ರೊಫೆಷನಲ್ಸ್ನಿಂದ ಮ್ಯಾನೇಜ್ ಮಾಡಲಾದ ಮ್ಯೂಚುವಲ್ ಫಂಡ್ಸ್ ಅನೇಕ ಸಂದರ್ಭದಲ್ಲಿ ಬಿಗಿನರ್ಗಳಿಗೆ ಒಳ್ಳೆಯ ರಿಟರ್ನ್ಸ್ ನೀಡಿದೆ. ನೀವು ರಿಟರ್ನ್ ವೈಸ್ ನೋಡಿದರೆ ಮೊದಲ ಐದು ವರ್ಷ mutual funds better returns ನೀಡುತ್ತದೆ. ಆದರೆ ನೀವು ರಿಟರ್ನ್ ಹಿಂದೆ ಅಷ್ಟೇ ಅಲ್ಲದೆ ಸ್ಮಾರ್ಟ್ ಪರ್ಸನ್ ಆಗಲು ಬಯಸಿದರೆ ಡೈರೆಕ್ಟ್ ಸ್ಟಾಕ್ಸ್ನಲ್ಲಿ ಇನ್ವೆಸ್ಟ್ ಮಾಡುವುದು ಸೂಕ್ತವಾಗಿದೆ. ಏಕೆಂದರೆ ನೀವು ನಿಮ್ಮ ಹಣವನ್ನು ಡೈರೆಕ್ಟಾಗಿ ಇನ್ವೆಸ್ಟ್ ಮಾಡಿದರೆ ಒಮ್ಮೆ ಮೆಡಿಕಲ್ ಫೀಲ್ಡ್ ಅನಲೈಸ್ ಮಾಡುವಿರಿ, ಒಮ್ಮೊಮ್ಮೆ I T field, F M C G, textile analyse ಮಾಡುವಿರಿ. ಐದು ವರ್ಷ ನೀವು ಇವುಗಳನ್ನು ಮಾಡಿದರೆ ನಿಮ್ಮ ನಾಲೆಡ್ಜ್ ಕಾಂಪೌಂಡ್ ಆಗುತ್ತದೆ. ಈ ಐದು ವರ್ಷ ನಿಮಗೆ ಮ್ಯೂಚುವಲ್ ಫಂಡ್ಸ್ಗಿಂತ ಕಡಿಮೆ ರಿಟರ್ನ್ಸ್ ಬಂದಿರಬಹುದು, ಆದರೆ ನೀವು ಒಬ್ಬ ಸ್ಮಾರ್ಟರ್ ವ್ಯಕ್ತಿಯಾಗುತ್ತೀರಾ. ಏಕೆಂದರೆ ನಿಮಗೆ ಜಗತ್ತಿನ ವಿವಿಧ ಬಿಸ್ನೆಸ್ ಬಗ್ಗೆ ತಿಳಿದಿರುತ್ತದೆ. ನಿಮ್ಮ ಈ ನಾಲೆಡ್ಜ್ ಗ್ರೋ ಆಗುವ ರೀತಿಯೇ ಸ್ಟಾಕ್ ಮಾರ್ಕೆಟ್ನಿಂದ ಸಿಗುವ ರಿಟರ್ನ್ಸ್ ಕೂಡ ಗ್ರೋ ಆಗುತ್ತದೆ. Full service brokers or discount brokers, what to choose? ನೀವು ಫುಡ್ಡನ್ನು ಝೊಮ್ಯಾಟೊ, ವಸ್ತುಗಳನ್ನು ಅಮೆಜಾನ್ ರೀತಿಯ ಪ್ಲ್ಯಾಟ್ಫಾರ್ಮ್ನಿಂದ ಖರೀದಿಸುವವರಾಗಿದ್ದರೆ, ಅಂದರೆ ಈ ರೀತಿ ಟೆಕ್ ಬರ್ಸ್ಟ್ ಪರ್ಸನ್ ಆಗಿದ್ದರೆ ನಿಮಗೆ discount ಬ್ರೋಕರ್ ಸರಿಯಾಗಿದೆ. ನೀವು ಶಾಪ್ಗೆ ಹೋದಾಗ ರೆಸಿಪ್ಟ್ ಕೇಳುವವರಾಗಿದ್ದು, I ಡಿಗಳಿಗೆ ಡಿಜಿ ಲಾಕರ್ ಬದಲು ನಿಜವಾದ ಹಾರ್ಡ್ ಕಾಪಿ ಪ್ರಿಫರ್ ಮಾಡುವವರಾಗಿದ್ದರೆ ನಿಮಗೆ Full service broker ಸರಿಯಾಗಿದ್ದಾರೆ. Discount ಬ್ರೋಕರ್ಸ್ನಲ್ಲಿ ಅಕೌಂಟ್ ತೆರೆಯಲು ಬಯಸಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಇರುವ ಲಿಂಕ್ಗೆ ಹೋಗಿ.
Active funds or passive index funds? ಈ ಪ್ರಶ್ನೆಯು ಕೆಟಗರಿ ಮೇಲೆ ಡಿಪೆಂಡ್ ಆಗಿದೆ. ಲಾರ್ಜ್ ಕ್ಯಾಪ್ ರೀತಿಯ ನ್ಯಾರೋ ಕೆಟಗರಿಯಲ್ಲಿ ಕೇವಲ ನೂರು ಸ್ಟಾಕ್ಗಳಲ್ಲೇ ಚೂಸ್ ಮಾಡಬೇಕು. ಮಿಡ್ ಕ್ಯಾಪ್ನಲ್ಲಿ ನೂರ ಐವತ್ತು ಸ್ಟಾಕ್ಗಳಲ್ಲೇ ಚೂಸ್ ಮಾಡಬೇಕು. ಹೀಗಾಗಿ ನ್ಯಾರೋ ಫಂಡ್ಸ್ನಲ್ಲಿ ಇಂಡೆಕ್ಸ್ ಫಂಡ್ಸ್ ಚೂಸ್ ಮಾಡುವುದು ಒಳ್ಳೆಯದು. ಏಕೆಂದರೆ ಇವುಗಳಲ್ಲಿ ಫಂಡ್ ಮ್ಯಾನೇಜರ್ ಹತ್ತಿರ ಸ್ಟಾಕ್ಗಳನ್ನು ಪಿಕ್ ಮಾಡಲು ಲಿಮಿಟೆಡ್ ಬ್ಯಾಸ್ಕೆಟ್ ಇದೆ. ಹೀಗಾಗಿ ಅವನಿಗೆ ಇಂಡೆಕ್ಸ್ ಫಂಡ್ಸ್ ಬೀಟ್ ಮಾಡಲು ಕಷ್ಟವಾಗುತ್ತದೆ. ಇಲ್ಲಿ ನಿಮ್ಮ ಫೀಸನ್ನು ಕಡಿಮೆ ಮಾಡಲು ಇಂಡೆಕ್ಸ್ ಫಂಡ್ಸ್ಗೆ ಹೋಗಿ. ಒಂದು ವೇಳೆ ಒಂದು ಕೆಟಗರಿಯಲ್ಲಿ ಬ್ರಾಡ್ ಇನ್ವೆಸ್ಟ್ಮೆಂಟ್ ಆಪರ್ಚುನಿಟಿ ಇದ್ದರೆ, ಅಂದರೆ multi cap, focused fund, flexi cap ಅಥವಾ ವ್ಯಾಲ್ಯೂ ಫಂಡ್, ಇದರಲ್ಲಿ ಫಂಡ್ ಮ್ಯಾನೇಜರ್ಗಳಿಗೆ ತಮ್ಮ ಸ್ಕಿಲ್ಸನ್ನು ತೋರಿಸಲು ಅಧಿಕ ಸ್ಟಾಕ್ ಇರುತ್ತವೆ. ಈ ರೀತಿಯ ಸಿಚುವೇಶನ್ಗೆ ಆಕ್ಟಿವ್ ಫಂಡ್ ಸೂಕ್ತವಾಗಿದೆ. How much to invest? ನೀವು ಎಷ್ಟು ಇನ್ವೆಸ್ಟ್ ಮಾಡಬೇಕೆಂದರೆ ನಿಮಗೆ ನಷ್ಟವಾದರೂ ನಿಮ್ಮ ಫೈನಾನ್ಷಿಯಲ್ ಪ್ಲ್ಯಾನ್, ಗೋಲ್ಸ್, ಪ್ರಮುಖ ಖರ್ಚುಗಳಿಗೆ ಎಫೆಕ್ಟ್ ಆಗಬಾರದು. ಅಂದರೆ ನೀವು ಕಳೆದುಕೊಳ್ಳುವುದನ್ನು ಅಫೋರ್ಡ್ ಮಾಡುವುದನ್ನು ಮಾತ್ರ ಮೊದಲ ಒಂದರಿಂದ ಮೂರು ವರ್ಷ ಇನ್ವೆಸ್ಟ್ ಮಾಡಿ. ಉದಾಹರಣೆಗೆ, ನೀವು ಈ ವಾರ ಐದು ಸಾವಿರ ರೂನ ಪಾರ್ಟಿ ನೀಡಲು ತಯಾರಿರುತ್ತೀರಾ. ಅದನ್ನು ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿ ನಷ್ಟವಾದರೂ ನಿಮ್ಮ ಈ ವಾರದ ಪಾರ್ಟಿ ಮಿಸ್ ಆಗುತ್ತದೆ ಅಷ್ಟೇ. ಆದರೆ ನಿಮ್ಮ ಲೈಫ್ಗೆ ಇದು ದೊಡ್ಡದಾಗಿ ಎಫೆಕ್ಟ್ ಮಾಡುವುದಿಲ್ಲ. ಐದು ವರ್ಷದ ನಂತರ ನಿಮಗೆ ಹಣದ ಅವಶ್ಯಕತೆ ಇದ್ದರೆ, ಉದಾಹರಣೆಗೆ ಮದುವೆ, ಮಕ್ಕಳ ವಿದ್ಯಾಭ್ಯಾಸ ಇತ್ಯಾದಿಗೆ ನೀವು ಮ್ಯೂಚುವಲ್ ಫಂಡ್ಸ್ ಆರಿಸಿಕೊಳ್ಳುವುದು ಸೂಕ್ತವಾಗಿದೆ. Investing or trading, what to choose? ಒಂದು ವೇಳೆ ಸ್ಕ್ರೀನ್ ನೋಡಿ ಟ್ರೇಡಿಂಗ್ ಮಾಡಿ ಪ್ರತಿ ಬಾರಿ ಹಣ ಗಳಿಸಲು ಸಾಧ್ಯವಾಗುತ್ತಿದ್ದರೆ ಇಂದು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಬಿಸ್ನೆಸ್ ಮಾಡುತ್ತಿರಲಿಲ್ಲ. ಅವರು ಹತ್ತು ವರ್ಷ ಬಿಸ್ನೆಸ್ ನಷ್ಟವನ್ನು ಸಹಿಸುತ್ತಿರಲಿಲ್ಲ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ವೀಕ್ಲಿ, ಮಂತ್ಲಿ ಎರಡರಿಂದ ನಾಲ್ಕು ಪರ್ಸೆಂಟ್ ರಿಟರ್ನ್ ಗ್ಯಾರಂಟಿ ನೀಡುವೆವು ಎಂಬುವನು ಒಂದು ದಿನ ನಿಮ್ಮ ಹಣವನ್ನು ತೆಗೆದುಕೊಂಡು ಎಸ್ಕೇಪ್ ಆಗುತ್ತಾನೆ. ಹೀಗಾಗಿ ಇಂಥವರಿಂದ ಹುಷಾರಾಗಿರಿ. ನೀವು ಸ್ಟಾಕ್ನಲ್ಲಿ ಇನ್ವೆಸ್ಟ್ ಮಾಡುವಾಗ ಬಿಸ್ನೆಸ್ನಲ್ಲಿ ಇನ್ವೆಸ್ಟ್ ಮಾಡುತ್ತಿರುವಿರಿ ಎಂಬುದನ್ನು ನೆನಪಿಡಿ. ಇದರಲ್ಲಿ ನಿಮಗೆ ಶೇರ್ ಸಿಗುತ್ತದೆ. ಬಿಸ್ನೆಸ್ನಲ್ಲಿ ಇನ್ವೆಸ್ಟ್ ಮಾಡುವುದರಿಂದ ನೀವು ಒಂದೇ ದಿನದಲ್ಲಿ ಶ್ರೀಮಂತನಾಗಲು ಸಾಧ್ಯವಿಲ್ಲ. ನಾವು ಈ ಟ್ರೇಡರ್ಸ್ನ ಅಧಿಕ ಸ್ಕ್ರೀನ್ಶಾಟ್ ನೋಡುತ್ತೇವೆ. ಇದಕ್ಕಾಗಿ ಒಂದು ಉದಾಹರಣೆ ಮೂಲಕ ತಿಳಿಯೋಣ. ಆರು ಜನ ಲೈನ್ನಲ್ಲಿ ನಿಂತಿದ್ದಾರೆ ಎಂದುಕೊಳ್ಳಿ. ಒಂದು ಪಿಸ್ತೂಲ್ ಇದೆ. ಅದರಲ್ಲಿ ಒಂದು ಸ್ಲಾಟ್ ಖಾಲಿ ಇದೆ. ಉಳಿದ ಐದು ಸ್ಲಾಟ್ ಬುಲೆಟ್ನಿಂದ ತುಂಬಿದೆ. ಒಂದೊಂದಾಗಿ ಶೂಟ್ ಮಾಡಲಾಗುತ್ತದೆ. ಆ ಆರು ಜನರಲ್ಲಿ ಒಬ್ಬ ಮಾತ್ರ ಉಳಿಯುತ್ತಾನೆ. ಲಕ್ನಿಂದಾಗಿ ಆತನು ಉಳಿದನು. ಮಾರ್ಕೆಟ್ನಲ್ಲಿ ಈ ರೀತಿಯಾಗಿ ಉಳಿದ ವ್ಯಕ್ತಿಯು ನಾಳೆ ರಿವಾಲ್ವರ್ನಿಂದ ಉಳಿಯುವುದೇಗೆ ಎಂಬ ಕೋರ್ಸನ್ನು ಬಿಡುತ್ತಾನೆ. ಲಕ್ಷಗಟ್ಟಲೆ ಜನರು ಒಂದೇ ವಿಷಯವನ್ನು ಮಾಡುವಾಗ ಅದರಲ್ಲಿ ಕೆಲವರು ಲಕ್ಕಿ ಇರುತ್ತಾರೆ ಮತ್ತು ಅವರು ಕೋರ್ಸ್ಗಳನ್ನು ಲಾಂಚ್ ಮಾಡಿ ನಿಮಗೆ ನಷ್ಟವನ್ನು ತರುತ್ತಾರೆ. ಹೀಗಾಗಿ ಎಕ್ಸ್ಟ್ರಾ ರಿಟರ್ನ್ಸ್ ಗ್ಯಾರಂಟಿ ಮಾಡುವವರಿಂದ ದೂರವಿರಿ.
Initial public offering I P O. ನಾವು ಇದರಲ್ಲಿ ಇನ್ವೆಸ್ಟ್ ಮಾಡಲು ರೆಕಮೆಂಡ್ ಮಾಡುವುದಿಲ್ಲ. ನೀವು ಒಂದು ಕೋಟಿಯ ಮನೆಯನ್ನು ಸೆಲ್ ಮಾಡಲು ಬಯಸಿದ್ದೀರಾ ಎಂದುಕೊಳ್ಳಿ. ಆಗ ನೀವು ಮುಂದಿರುವ ಬೈಯರ್ ಬಗ್ಗೆ ಯೋಚಿಸುವಿರಾ? ಅಂದರೆ ಈತ ನನ್ನಿಂದ ಮನೆಯನ್ನು ಖರೀದಿಸುತ್ತಿದ್ದಾನೆ, ಈತನಿಗೆ ಒಳ್ಳೆಯ ಬಾರ್ಗೇನ್ ನೀಡುವೆ ಎಂದು ಯೋಚಿಸಿ ಒಂದು ಕೋಟಿಯ ಮನೆಯನ್ನು ಎಂಬತ್ತು ಲಕ್ಷಕ್ಕೆ ಮಾರುವಿರಾ? ಇಲ್ಲ. ನೀವು ಮ್ಯಾಕ್ಸಿಮಮ್ ಗೇನ್ ಗಳಿಸಲು ಬಯಸಿರುವಿರಾ ಮತ್ತು ಬೈಯರ್ಗೆ ಸರಿಯಾದ ವ್ಯಾಲ್ಯೂ ಸಿಗಲಿ ಎಂಬುದು ನಿಮ್ಮ ಇಂಟೆನ್ಷನ್ ಆಗಿರುವುದಿಲ್ಲ. ಅದೇ ರೀತಿ I P ಒದಲ್ಲಿ ಈ ದೊಡ್ಡ ಪ್ರೊಮೋಟರ್ಸ್, ಕಂಪನಿ ಓನರ್ಸ್ ನಿಮಗೆ ಕಡಿಮೆ ಬೆಲೆಯಲ್ಲಿ ಶೇರ್ಸ್ ಮಾರುವರು ಎಂದು ನಂಬುವಿರೇ? ಅವರು ಬೆವರು ಸುರಿಸಿದ ಕಂಪನಿಯ ಶೇರ್ಸನ್ನು ನಿಮಗೆ ಕಡಿಮೆ ಬೆಲೆಗೆ ನೀಡುವರು ಎಂದು ನಂಬುವಿರೇ? ಇಲ್ಲ. ಅವರು ಮೀಡಿಯಾ, I traders ಎಲ್ಲರನ್ನೂ ಬಳಸಿಕೊಂಡು ಸ್ಟಾಕ್ ಹೈಪ್ ಮಾಡಿ ನೂರು ರೂನ ಸ್ಟಾಕನ್ನು ನಿಮಗೆ ನಾಲ್ನೂರು ರೂಗೆ ಮಾರುತ್ತಾರೆ ಮತ್ತು ನೀವು ಎಲ್ಲರೂ ಅದರ ಬಗ್ಗೆ ಮಾತನಾಡುತ್ತಿರುವುದರಿಂದ ಖುಷಿಯಿಂದ ಖರೀದಿಸುತ್ತೀರಾ. ಹೀಗಾಗಿ I P ಒದಿಂದ ದೂರವಿರಿ. Cryptocurrency. Crypto ಪ್ರತಿ ಮೂರು ವರ್ಷಗಳಿಗೊಮ್ಮೆ ಹೈಪ್ ಬಂದು ಮೇಲೆ ಹೋಗುತ್ತದೆ. ರಿಟೇಲ್ ಇನ್ವೆಸ್ಟರ್ ಇನ್ವೆಸ್ಟ್ ಮಾಡುತ್ತಾರೆ ಮತ್ತು ಅದು ಡೌನ್ ಹೋಗುತ್ತದೆ. ನೀವು ಯಾವುದರ ಮೇಲಾದರೂ ಇನ್ವೆಸ್ಟ್ ಮಾಡುವ ಮೊದಲು ಅದರ ಫೇರ್ ವ್ಯಾಲ್ಯೂ ಬಗ್ಗೆ ತಿಳಿದಿರಬೇಕು, ಅದರ ಇಂಟ್ರೆನ್ಸಿಕ್ ವ್ಯಾಲ್ಯೂ ಬಗ್ಗೆ ತಿಳಿದಿರಬೇಕು. ರಿಯಲ್ ಎಸ್ಟೇಟ್ನ ಇಂಟ್ರೆನ್ಸಿಕ್ ವ್ಯಾಲ್ಯೂವನ್ನು ಅದರ ರೆಂಟಲ್ ಈಲ್ಡ್ ಮೇಲೆ ನೋಡುತ್ತೀರಾ. ಶೇರ್ ಖರೀದಿಸುವಾಗ ಅರ್ನಿಂಗ್ಸ್ ಪರ್ ಶೇರ್ ನೋಡುತ್ತೀರಾ. ಆದರೆ ಬಿಟ್ಕಾಯಿನ್ನ ಫೇರ್ ವ್ಯಾಲ್ಯೂವನ್ನು ಯಾವ ರೀತಿ ಡಿಟರ್ಮೈನ್ ಮಾಡಬೇಕು? ಅದು dividend, E P S, rental yield ನೀಡುವುದಿಲ್ಲ. ಆಗಿದ್ದರೆ ಅದರ ಫೇರ್ ವ್ಯಾಲ್ಯೂ ಯಾವ ರೀತಿ ತಿಳಿಯುತ್ತದೆ? ಯಾರೋ ಅದು ಒಂದು ಲಕ್ಷ ಫೇರ್ ವ್ಯಾಲ್ಯೂನಲ್ಲಿ ಇದೆ ಎಂದರೂ ನಾವು ಅದನ್ನು ಏಕೆ ಖರೀದಿಸಬೇಕು? ನಾನು ಅದರ ವ್ಯಾಲ್ಯೂ ತಿಳಿಯಲು ಯಾವುದಾದರೂ ಸೈಂಟಿಫಿಕ್ ಬೇಸಿಸ್ ಇರಬೇಕಲ್ಲವೇ? ಇದಕ್ಕೆ ಅನೇಕರು ಗೋಲ್ಡ್ಗೆ ಕಂಪೇರ್ ಮಾಡಿ ಅದು ಕೂಡ dividend, E P S, rental yield ನೀಡುವುದಿಲ್ಲ ಎನ್ನಬಹುದು. ಆದರೆ ಗೋಲ್ಡ್ ಐದು ವರ್ಷದಿಂದಲೂ ಇಂಡಿಸ್ಪೆನ್ಸಬಲ್ ಮತ್ತು ಸ್ಟೇಬಲ್ ಸ್ಟೋರ್ ಆಫ್ ವ್ಯಾಲ್ಯೂ ಎಂದು ಪ್ರೂವ್ ಮಾಡಿದೆ. ಆದರೆ ಬಿಟ್ಕಾಯಿನ್ ರೀತಿಯ ಯಾವುದೇ ಕಾಯಿನ್ ಇದನ್ನು ಪ್ರೂವ್ ಮಾಡಿಲ್ಲ. ಹೀಗಾಗಿ ಇಂಟ್ರೆನ್ಸಿಕ್ ವ್ಯಾಲ್ಯೂ ತಿಳಿಯದಿದ್ದರೆ ಅದು ಸ್ಪೆಕ್ಯುಲೇಷನ್ ಆಗಿದೆ. ಸ್ಪೆಕ್ಯುಲೇಷನ್ನಿಂದ ಹಣ ಗಳಿಸಬಹುದು, ಆದರೆ ಲಾಂಗ್ ರನ್ನಲ್ಲಿ ನಿಮಗೆ ಇದರಿಂದ ನಷ್ಟವಾಗುತ್ತದೆ. Buy a house versus rent a house. ನೀವು ಅಧಿಕ ಸಾಲ ಮಾಡಿ ಸ್ಟ್ರೆಸ್ನಲ್ಲಿ ಮನೆ ಖರೀದಿಸಲು ಬಯಸಿದ್ದರೆ ಯಾವುದಾದರೂ ಚಿಕ್ಕ ಮನೆಯನ್ನು ಖರೀದಿಸಿ, ಇಲ್ಲ ಬಾಡಿಗೆ ಮನೆಯಲ್ಲಿ ಇರಿ. ಒಂದು ವೇಳೆ ನಿಮ್ಮ ಮನೆಯ ಸಾಲದ ಇ ಎಂ ಐ ನಿಮ್ಮ ಸ್ಯಾಲರಿಯ ಮೂವತ್ತು ಪರ್ಸೆಂಟ್ ಒಳಗೆ ಇದ್ದರೆ ಮನೆಯನ್ನು ಖರೀದಿಸಿ.
Penny stocks. ಒಂದು ವೇಳೆ ಒಂದು ಸ್ಟಾಕ್ ಪೆನ್ನಿ ಆಗಿದ್ದರೆ ಅದಕ್ಕೆ ಒಂದು ರೀಸನ್ ಇರಬೇಕಲ್ಲವೇ? ಅಷ್ಟು ಚೆನ್ನಾಗಿದ್ದರೆ ಅದು ಏಕೆ ಪೆನ್ನಿಯಾಗೆ ಇರುತ್ತಿತ್ತು? ನೀವು ಈಗ ತಾನೇ ಸ್ಟಾಕ್ ಮಾರ್ಕೆಟ್ಗೆ ಬಂದಿರುವಿರಾ, ನಿಮಗೆ ಈ ಪೆನ್ನಿ ಸ್ಟಾಕ್ ಬಗ್ಗೆ ತಿಳಿದಿದೆ. ಆದರೆ ಪ್ರತಿದಿನ ಟ್ರೇಡ್ ಮಾಡುವ ಪ್ರೊಫೆಷನಲ್ ಟ್ರೇಡರ್ಸ್ ಮತ್ತು ಇನ್ವೆಸ್ಟರ್ಗಳಿಗೆ ಇದರ ಬಗ್ಗೆ ತಿಳಿದಿರುವುದಿಲ್ಲವೇ? ನಿಮಗೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಯಾವುದಾದರೂ ಟಿಪ್ಸ್ ದೊರೆತರೆ ಅದರ ಅರ್ಥ ನಿಮಗೆ ಮೋಸ ಮಾಡಲಾಗುತ್ತಿದೆ, ನಿಮ್ಮನ್ನು ಟ್ರ್ಯಾಪ್ಗೆ ಸಿಲುಕಿಸಲಾಗುತ್ತಿದೆ. ಹೀಗಾಗಿ ಇದರಲ್ಲಿ ಸಿಕ್ಕಿಕೊಳ್ಳಬೇಡಿ. ನೀವು ಇದಕ್ಕೆ ಟೈಟಾನ್ ಕಂಪನಿಯ ಉದಾಹರಣೆ ನೀಡಬಹುದು. ಆದರೆ ನೀವು ಒಂದು ಎಕ್ಸಾಂಪಲ್ ನೀಡಬಹುದು. ನಾವು ಇದರ ವಿರುದ್ಧ ಅಧಿಕ ಎಕ್ಸಾಂಪಲ್ ನೀಡಬಹುದು. ನೀವು ಯಾವಾಗಲೂ ನಿಮ್ಮ ಸಕ್ಸಸ್ ರೇಟ್ ಅಧಿಕವಿರುವ ಮೆಥಡನ್ನು ಆರಿಸಿಕೊಳ್ಳಿ. Financial independence, retire early, fire. ಅನೇಕರು ತರ್ಟೀಸ್ ಫಾರ್ಟೀಸ್ನಲ್ಲಿ ಅಧಿಕ ಗಳಿಸಿ ರಿಟೈರ್ ಆಗಿ ಎನ್ನುತ್ತಾರೆ. ತರ್ಟೀಸ್ನಲ್ಲಿ ಕೋಟಿಗೊಬ್ಬ ರಿಟೈರ್ ಆಗಬಹುದು, ಇಲ್ಲ ವಂಶದ ಆಸ್ತಿ ಇರುವವರು ರಿಟೈರ್ ಆಗಬಹುದು. ಈ ರೀತಿ ಯೋಚನೆ ಬರಲು ಇರುವ ರೂಟ್ ಬಗ್ಗೆ ತಿಳಿಯಿರಿ. ಈ ಯೋಚನೆ ಬರಲು ಮುಖ್ಯ ಕಾರಣ ನಾವು ನಮ್ಮ ಜಾಬನ್ನು ಎಂಜಾಯ್ ಮಾಡುತ್ತಿಲ್ಲ ಮತ್ತು ಇದರಿಂದ ಬೇಗನೆ ಮುಕ್ತರಾಗಲು ಬಯಸಿರುತ್ತೇವೆ. ಹೀಗಾಗಿ ಈ ರೀತಿಯ ಅನ್ರಿಯಲಿಸ್ಟಿಕ್ ಕನಸು ತೋರಿಸಿ ಇನ್ನೊಬ್ಬ ನಿಮ್ಮಿಂದ ಹಣವನ್ನು ಪಡೆಯುತ್ತಾನೆ ಮತ್ತು ಆತನ ರಿಟೈರ್ಮೆಂಟ್ ಪ್ಲ್ಯಾನಿಂಗ್ ಮಾಡಿಕೊಳ್ಳುತ್ತಾನೆ. ಇದರಿಂದ ನೀವು ಪ್ರೆಸೆಂಟ್ನಲ್ಲಿ ಅಧಿಕ ಸ್ಯಾಕ್ರಿಫೈಸ್ ಮಾಡಲು ಪ್ರಾರಂಭಿಸುತ್ತೀರಾ ಮತ್ತು ತಮ್ಮ ಯೂತ್ ಏಜನ್ನು ಸಂಪೂರ್ಣವಾಗಿ ಎಂಜಾಯ್ ಮಾಡುವುದಿಲ್ಲ. ಇದರಿಂದ ಹೊರಬರಲು ಕಾರಣ ಹುಡುಕಿ. ಒಂದು ವೇಳೆ ಜಾಬ್ ಆಗಿದ್ದರೆ ಬೇರೆ ಜಾಬ್ ಹುಡುಕಿ. ನಿಮ್ಮ ಸ್ಕಿಲ್ಸನ್ನು ಎನ್ಹ್ಯಾನ್ಸ್ ಮಾಡಿ, ಜಾಬ್ ಚೇಂಜ್ ಮಾಡಿ. ಕೆರಿಯರ್ನಿಂದ ಓಡಿ ಹೋಗುವುದು ಸೊಲ್ಯೂಷನ್ ಆಗಿಲ್ಲ, ಬದಲಾಗಿ ಕೆರಿಯರನ್ನು ಬೆಟರ್ ಮಾಡುವುದಾಗಿದೆ. Credit cards. ಇಂದು ಅನೇಕರು ಎರಡರಿಂದ ಹತ್ತು ಕ್ರೆಡಿಟ್ ಕಾರ್ಡ್ ಇಟ್ಟುಕೊಂಡಿರುತ್ತಾರೆ. ನಿಮಗೆ ಐವತ್ತು ದಿನದ ಇಂಟ್ರೆಸ್ಟ್ ಫ್ರೀ ಲೋನನ್ನು ಬ್ಯಾಂಕ್ ಸುಮ್ಮನೆ ನೀಡುತ್ತಿದೆ ಎಂದುಕೊಂಡಿರುವಿರಾ? ಬ್ಯಾಂಕ್ ಅದಕ್ಕೆ ಅಧಿಕ ಪ್ರಾಫಿಟಬಲ್ ಆಗುವುದನ್ನು ಮಾಡುತ್ತದೆ. ಹೀಗಾಗಿ ಕ್ರೆಡಿಟ್ ಕಾರ್ಡ್ನಿಂದ ನೀವು ಲೋನ್ ತೆಗೆದುಕೊಳ್ಳುವುದನ್ನು ಕಂಫರ್ಟಬಲ್ ಮಾಡಲಾಗಿದೆ. ನಂತರ ಅವರು ನಿಮಗೆ home loan, education loan, car loan ತೆಗೆದುಕೊಳ್ಳಲು ಹೇಳಿ ಲೋನ್ ತೆಗೆದುಕೊಳ್ಳುವ ಭಯವನ್ನು ತೆಗೆದುಹಾಕುತ್ತಾರೆ. ನೀವು ಐವತ್ತು ದಿನದಲ್ಲಿ ಹಣ ಪೇ ಮಾಡದಿದ್ದರೆ ವರ್ಷಕ್ಕೆ ಇಪ್ಪತ್ತರಷ್ಟು ಇಂಟ್ರೆಸ್ಟ್ ಚಾರ್ಜ್ ಮಾಡಲಾಗುತ್ತದೆ. ಹಾಗಂತ ನೀವು ಕ್ರೆಡಿಟ್ ಕಾರ್ಡ್ ತೆಗೆದುಕೊಳ್ಳಬೇಡಿ ಎನ್ನುತ್ತಿಲ್ಲ. ನಿಮ್ಮ ಸ್ಪೆಂಡಿಂಗ್ ರಿವಾರ್ಡನ್ನು ಮ್ಯಾಕ್ಸಿಮೈಸ್ ಮಾಡಲು ಒಂದು ಕ್ರೆಡಿಟ್ ಕಾರ್ಡ್ ತೆಗೆದುಕೊಳ್ಳಿ, ಆದರೆ ಹತ್ತರಿಂದ ಇಪ್ಪತ್ತು ಕ್ರೆಡಿಟ್ ಕಾರ್ಡ್ಸ್ ಬೇಕಿಲ್ಲ. When to sell a stock. ಸ್ಟಾಕನ್ನು cell ಮಾಡಲು ಈ ರೀಸನ್ಗಳನ್ನು ಕನ್ಸಿಡರ್ ಮಾಡಿ. ಮೊದಲಿಗೆ ನೀವು ಒಂದು ರೀಸನ್ ಮೇಲೆ ಸ್ಟಾಕ್ ಖರೀದಿಸಿ ಆ ರೀಸನ್ ತಪ್ಪಾದರೆ ಸೆಲ್ ಮಾಡಿ.
ಉದಾಹರಣೆಗೆ, ನೀವು ರಿಲಯನ್ಸನ್ನು ಮುಖೇಶ್ ಅಂಬಾನಿ ಇರುವುದನ್ನು ನೋಡಿ ಖರೀದಿಸಿದ್ದರೆ ಅವರು ರಿಟೈರ್ ಆದ ನಂತರ ಸೆಲ್ ಮಾಡಿ. ನೀವು ಪ್ರೈಸ್ ಮೊಮೆಂಟಮ್ ಮೇಲೆ ಸ್ಟಾಕನ್ನು ಸೆಲ್ ಮಾಡಬೇಡಿ, ಬದಲಿಗೆ ರೀಸನ್ ಮೇಲೆ ನೋಡಿ. ಎರಡನೆಯದಾಗಿ, ನಿಮಗೆ ಹಣದ ಅವಶ್ಯಕತೆ ಇದ್ದಾಗ ಸೆಲ್ ಮಾಡಿ. ನಮಗೆ ಗೋಲ್ಸ್ ಮತ್ತು ವೆಲ್ತ್ ಬೇಕಿರುವುದರಿಂದ ಸ್ಟಾಕ್ನಲ್ಲಿ ಇನ್ವೆಸ್ಟ್ ಮಾಡುತ್ತೇವೆ. ನಿಮಗೆ ಎಮರ್ಜೆನ್ಸಿ ಇದ್ದರೆ ಸ್ಟಾಕನ್ನು ಮಾರುವುದು ಸೂಕ್ತವಾಗಿದೆ. ನೀವು ಯಾರೋ ನೀಡಿದ ಟಿಪ್ಸ್ ಮೇಲೆ ಸ್ಟಾಕ್ ಖರೀದಿಸಿದ್ದರೆ ಅದನ್ನು ಸೆಲ್ ಮಾಡಿ. ಅದೇ ಯಾವುದೇ ರೆಗ್ಯುಲೇಟರ್ನ ಅನಾಲಿಸಿಸ್ ಮೇಲಿನ ಅಡ್ವೈಸ್ ಮೇಲೆ ಖರೀದಿಸಿದ್ದರೆ ಸರಿ. ಆದರೆ ಕೇವಲ ಸೋಷಿಯಲ್ ಮೀಡಿಯಾದಲ್ಲಿ ಸಿಗುವ ಟಿಪ್ಸ್ ಮೇಲೆ ಖರೀದಿಸಿದ್ದರೆ ಸೆಲ್ ಮಾಡಿ. Should you invest in the market actively as a student? Into middle class ಜನರು ಲೋನ್ ಮೇಲೆ ಎಜುಕೇಷನ್ ಪಡೆಯುತ್ತಿರುತ್ತಾರೆ. ಹೀಗಾಗಿ ಬೇಗನೆ ಲೋನ್ ತೀರಿಸಿ ಜವಾಬ್ದಾರಿ ತೆಗೆದುಕೊಳ್ಳಬೇಕೆಂದು ಸ್ಟೂಡೆಂಟ್ ಮನಸ್ಸಿನಲ್ಲಿ ಬರುತ್ತದೆ. ಆದರೆ ಇದರಿಂದ ನಮ್ಮ ಪ್ರೈಮರಿ ಗೋಲ್ನಿಂದ ಹೊರಬರಬಾರದು. ನಮ್ಮ ಪ್ರೈಮರಿ ಗೋಲ್ ಸ್ಟೂಡೆಂಟಾಗಿ ಎಷ್ಟು ಕ್ಯಾಪಬಲ್ ಆಗಬೇಕೆಂದರೆ ಮುಂದೆ ಅಧಿಕ ಹಣ ಗಳಿಸುವಂತಿರಬೇಕು. ಅಂದರೆ ಸ್ಟೂಡೆಂಟಾಗಿ ನಿಮ್ಮ ಮೊದಲ ಗೋಲ್ ಸ್ಕಿಲ್ಸನ್ನು ಎನ್ಹ್ಯಾನ್ಸ್ ಮಾಡಿಕೊಳ್ಳುವುದಾಗಿದೆ. ಯಾವುದೇ ವಿಷಯ ನಿಮ್ಮನ್ನು ಇದರಿಂದ ಹೊರತಂದರೆ ಅದನ್ನು ಏಕೆ ಮಾಡುವಿರಿ? ನೀವು ಸ್ಪೋರ್ಟ್ಸ್ ಮೇಲೆ ಫೋಕಸ್ ಮಾಡಿದರೆ ಫಿಸಿಕಲ್ ಫಿಟ್ನೆಸ್ ಇರುತ್ತದೆ. ಆದರೆ ಚಾರ್ಟ್ ನೋಡಿ ಟ್ರೇಡಿಂಗ್ ಮಾಡುವುದು ಸರಿಯಲ್ಲ. ನೀವು ಅದನ್ನು ಕಲಿಯಲು ಪೇಪರ್ ಟ್ರೇಡಿಂಗ್ ಮಾಡಿ. ಈ ವಿಡಿಯೋದಿಂದ ನಿಮಗೆ ಒಂದು ಐಡಿಯಾ ದೊರೆತಿದೆ ಎಂದು ಭಾವಿಸುವೆನು. ಅನೇಕ ಪ್ರಶ್ನೆಗಳು ಬಿಗಿನರ್ನ ಮೈಂಡ್ನಲ್ಲಿ ಇರುತ್ತವೆ. ಅವುಗಳಲ್ಲಿ ಆದಷ್ಟು ಉತ್ತರಿಸಲು ನಾವು ಪ್ರಯತ್ನಿಸಿದ್ದೇವೆ. ನಿಮ್ಮ ಸುತ್ತಮುತ್ತ ಯಂಗ್ಸ್ಟರ್ ಅಧಿಕ ಸ್ಟಾಕ್ ಮಾರ್ಕೆಟ್ ನೋಡುತ್ತಿದ್ದರೆ ಈ ವಿಡಿಯೋವನ್ನು ಅವರಿಗೆ ಶೇರ್ ಮಾಡಿ. ಇದರಿಂದ ಅನೇಕ ತಪ್ಪುಗಳನ್ನು ಮಾಡುವುದರಿಂದ ಅವರು ಉಳಿಯುತ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.